ರಾಜ್ಯದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಕಬ್ಬು ಹರಿಯುವಂತ ಕೆಲಸ ಏನಾಗ್ತಾ ಇದೆ, ರಾಜ್ಯ ಸರ್ಕಾರಕ್ಕೆ ಅದರಿಂದ ಎಷ್ಟು ಲಾಭ ಬರ್ತಾ ಇದೆ ತೆರಿಗೆ ಮೂಲಕ, ಕೇಂದ್ರ ಸರ್ಕಾರಕ್ಕೆ ಎಷ್ಟು ತೆರಿಗೆ ಮೂಲಕ ಹಣ ಬರ್ತದೆ ಅನ್ನೋದನ್ನು ಉಲ್ಲೇಖ ಮಾಡ್ತೇನೆ. ಇವತ್ತು ರಾಜ್ಯದಲ್ಲಿ ರಾಜ್ಯ ಸರ್ಕಾರಕ್ಕೆ ಬೊಗಾಸಸ್ ಇರ್ಬೋದು, ವಿದ್ಯುತ್ ಪ್ರೊಡಕ್ಷನ್ ಇರ್ಬೋದು, ಎಥನಾಲ್ ಇರ್ಬೋದು, ಮೊಲಾಸಸ್ ಇರ್ಬೋದು, ಒಟ್ಟಾರೆಯಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಪ್ರತಿ ಟನ್ನಿಗೆ ಒಂಬತ್ತು ಸಾವಿರದ ಇನ್ನೂರ ಹದಿನೆಂಟು ರೂಪಾಯಿ ಆದಾಯ ಇವತ್ತು ತೆರಿಗೆ ಮೂಲಕ ಇವತ್ತು ರಾಜ್ಯ ಸರ್ಕಾರಕ್ಕೆ ಬರುವಂತದ್ದು. ನನ್ನ ಪ್ರಶ್ನೆ ಇವತ್ತು, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಾಜ್ಯ ಸರ್ಕಾರಕ್ಕೆ ಆದಾಯ ಬರ್ತಾ ಇದ್ರೆ sugar cane is state issue.
ಇದು ಕೂಡ ಸುಳ್ಳು ಅಧ್ಯಕ್ಷರು. ಒಂಬತ್ತು ಸಾವಿರ ರೂಪಾಯಿ ಆದಾಯ ಬರೋದಿಲ್ಲ, ಬಂದ್ರೆ ಇವತ್ತೇ ನಾನು ರಾಜಕಾರಣ ಬಿಟ್ಬಿಡ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ಆಯ್ತಪ್ಪ.
ಅವ್ರಿಗೆ ಹೇಳಿರಿ, ಏ ಕಾರ್ಖಾನೆ ಮಾಲೀಕರಿದ್ದಾರೆ ಅಲ್ಲಿ ಹೇಳಿ, ಅವರು ಅಲ್ಲಿ ಕಾರ್ಖಾನೆ ಮಾಲೀಕರು ಕೂತಾರ ಹೇಳಿ, ಅವ್ರು ಹೇಳಿ.
ಸಭಾಧ್ಯಕ್ಷರೇ, ನಾನ್ ತಪ್ಪು ಹೇಳಿದ್ರೆ ನಾನ್ ತಪ್ಪು ಹೇಳಿದ್ರೆ ಅವ್ರು ಉತ್ತರ ಕೊಡೋ ಟೈಮಲ್ಲಿ ಅವ್ರು ಉತ್ತರ ಕೊಡ್ಲಿ. ನಾನ್ ತಪ್ಪು ಹೇಳ್ತಾ ಇದ್ರೆ ಆಮೇಲೆ ಉತ್ತರ ಕೊಡ್ಲಿ.
ಯಾವುದು ಸುಳ್ಳು ಹೇಳ್ತಕ್ಕಂಥದ್ದು ರೆಕಾರ್ಡಿಗೆ ಹೋಗ್ಬಾರ್ದು.
ಅಲ್ರಿ, ಕಾರ್ಖಾನೆ ಮಾಲೀಕರು ಹೇಳಿದ್ರೆ ಇವ್ರು ಕೇಳ್ತಾರನ್ರಿ?
ಆಯ್ತಪ್ಪ, ಕೂತ್ಕೊಳ್ಳಿ.
ಕಾರ್ಖಾನೆ ಮಾಲೀಕರು ಹೇಳ್ತಾರ ಅವ್ರು ಯಾವ ರೀತಿ ರೇಟ್ ಫಿಕ್ಸ್ ಮಾಡ್ಯಾರ.
ಆಯ್ತು ಸಿರ್ಸ, ನೀವ್ಯಾಕೆ ಮಾತಾಡ್ತೀರಿ?
ಹಿಂದೆ ಮಾನ್ಯ ಮುಖ್ಯ ಸಿದ್ದರಾಮಯ್ಯವರು ಹಿಂದೆನೂ ಕೂಡ ಮುಖ್ಯಮಂತ್ರಿಗಳಾಗಿದ್ದಾಗ ಇದೇ ಬೆಳಗಾವಿನಲ್ಲಿ ವಿಠಲ್ ಅರಬಾವಿ ಅಂತಕ್ಕಂಥ ಒಬ್ಬ ರೈತ ಕಬ್ಬು ಬೆಳೆಗಾರ ಆತ್ಮಹತ್ಯೆ ಮಾಡಿಕೊಂಡ್ರು. ಅವತ್ತು ಕೂಡ ಯಡಿಯೂರಪ್ಪನವರು ಇದೇ ಬೆಳಗಾವಿನಲ್ಲಿ ಎಲ್ಲ ಬಿಜೆಪಿ ಎಲ್ಲರೂ ಕೂಡ ಹೋರಾಟವನ್ನು ಮಾಡಿದ್ರು. ಅವತ್ತಿನ ಸಂದರ್ಭದಲ್ಲೇ ಸನ್ಮಾನ್ಯ ಅಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸರ್ಕಾರದಿಂದ ನೂರ ಐವತ್ತು ರೂಪಾಯಿ ದರ ಹೆಚ್ಚು ಕೊಡುವ ನಿರ್ಧಾರವನ್ನ ಸಿದ್ದರಾಮಯ್ಯನವರು ಮಾಡಿದ್ರು.
ಓಕೆ,
ನಾನು ಇವತ್ತು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, ಇಷ್ಟೊಂದು ಆದಾಯ ರಾಜ್ಯ ಸರ್ಕಾರಕ್ಕೆ ಬರ್ತಾ ಇರ್ಬೇಕಾದ್ರೆ ಇವತ್ತು ಕೇವಲ ಐವತ್ತು ರೂಪಾಯಿ ಅಷ್ಟೇ ಅವರು ದರವನ್ನ ಜಾಸ್ತಿ ಮಾಡಿರುವಂತದ್ದು. ಇಷ್ಟೆಲ್ಲ ಲಾಭ ಮಾಡ್ತಾ ಇದ್ರು ಸಹ ಯಾಕೆ ರಾಜ್ಯ ಸರ್ಕಾರಕ್ಕೆ ಇವತ್ತು ಕಬ್ಬು ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದನೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನುವ ಪ್ರಶ್ನೆನ ನಾನು ತಮ್ಮ ಮುಖೇನ ಈ ಸಂದರ್ಭ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ.
ಅಲ್ಲ ವಿಜೇಂದ್ರ ಅವರ, ವಿಜೇಂದ್ರ ವಿಜೇಂದ್ರ ಅವರ, ಅಲ್ಲ ವಿಜೇಂದ್ರ ಅವರ, ಅಲ್ಲ ವಿಜೇಂದ್ರ ಅವರ, ಸನ್ಮಾನ್ಯ ಸಭಾಪತಿಗಳೇ,
ಎರಡನೇದು ಮೆಕ್ಕೆಜೋಳ ಬೆಳೀತಕ್ಕಂಥ ವಿಚಾರ. ಮೆಕ್ಕೆಜೋಳದ ಬಗ್ಗೆ ಮಾತನಾಡ್ತೇನೆ ಸಭಾಧ್ಯಕ್ಷರೇ.
ಮೆಕ್ಕೆಜೋಳ
ವಿಜೇಂದ್ರ ಅವರ ಈಲ್ಡ್ ಆಗ್ತೀರಿ?
ಮೆಕ್ಕೆಜೋಳ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಐವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಮೆಕ್ಕೆಜೋಳ ಬೆಳೆಯುವಂಥದ್ದು ಮಾನ್ಯ ಸಭಾಧ್ಯಕ್ಷರೇ.
ಅಲ್ಲ ವಿಜೇಂದ್ರ ಅವರ ಈಲ್ಡ್ ಆಗ್ತೀರಾ? ಸನ್ಮಾನ್ಯ ಸಭಾಪತಿಗಳೇ,
ಮುಗಿ ಮೆಕ್ಕೆಜೋಳ ಮುಗಿಸ್ಲಿ ಅಪ್ಪ.
ಮೆಕ್ಕೆಜೋಳ ಬೆಳೀತಕ್ಕಂಥದ್ದು ಬೆಳಗಾವಿ
ಅಧ್ಯಕ್ಷರೇ,
ಏ ಕೂತ್ಕೊಳ್ಳಿ.
ಇರ್ಬೋದು, ಬೆಳಗಾವಿ ಇರ್ಬೋದು,
ಮುಖ್ಯಮಂತ್ರಿ ಮಾತಾಡುವಾಗ ನಾವು ಮುಖ್ಯ ಅವ್ರು ಮಾತಾಡುವಾಗ ನಾವು ಹೀಗೆ ಮಾಡ್ಬೇಕು ಮತ್ತೆ
ಅಲ್ಲ ಅವ್ರು ನೋಡ್ತಾರೆ ಇಲ್ಲ ಈಲ್ಡ್ ಆಗೋದು.
ವಿಜಾಪುರ ಇರ್ಬೋದು, ಶಿವಮೊಗ್ಗ, ದಾವಣಗೆರೆ,
ಹೇಳ್ಬೇಡಿ ಮತ್ತೆ ನಮ್ಮನ್ನು.
ವಿಜೇಂದ್ರ ಸ್ವಲ್ಪ ಈ ಕಡೆ ನೋಡಿ, ಇಲ್ಲ ಸ್ವಲ್ಪ ಈಲ್ಡ್ ಆಗ್ತೀರಾ?
ಚಿತ್ರದುರ್ಗ, ಕೋಲಾರ, ಚಿಕ್ಕಬಳ್ಳಾಪುರ ಇವೆಲ್ಲ ಜಿಲ್ಲೆಗಳಲ್ಲಿ ಮೆಕ್ಕೆಜೋಳವನ್ನು ಬೆಳೆಯುವಂಥದ್ದು ಮಾನ್ಯ ಸಭಾಧ್ಯಕ್ಷರೇ.
ಹೇಳೋರು ಅವ್ರು ಮೋತಿ ತಿರುಗಿಸಲ್ಲ ಕಡೆ.
ಇವತ್ತು ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡಿದ್ದೇನು, ಅವರೇನು ರಾಜ್ಯ ಸರ್ಕಾರಕ್ಕೆ ಮೆಕ್ಕೆಜೋಳ ಬೆಳೆಯುವಂತ ರೈತರು ಸರಿಯಾದ ಸಂದರ್ಭಕ್ಕೆ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡಿ ಅನ್ನುವ ವಿನಂತಿಯನ್ನಷ್ಟೇ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು ಮನವಿ ಮಾಡಿದ್ದು.
ಓಕೆ,
ಆದ್ರೆ ರಾಜ್ಯ ಸರ್ಕಾರ ಇವತ್ತು ಅಸಡ್ಡತನದಿಂದ ಸರಿಯಾದ ಸಮಯಕ್ಕೆ ಇವತ್ತು ಖರೀದಿ ಕೇಂದ್ರ ಪ್ರಾರಂಭ ಆಗದೇನೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ನಾನೂರು ರೂಪಾಯಿ M S P rate fix ಆಗಿದ್ರು ಸಹ ಇವತ್ತು ಕೇಂದ್ರ ಇವತ್ತು ಖರೀದಿ ಕೇಂದ್ರ ಇಲ್ಲದೆ ಇರತಕ್ಕಂಥ ಪರಿಣಾಮವಾಗಿ ಮಧ್ಯವರ್ತಿಗಳಿಗೆ, ದಲ್ಲಾಳಿಗಳಿಗೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಫಿಕ್ಸ್ ಆಗಿದ್ರು ಸಹ ಸಾವಿರದ ಐನೂರು, ಸಾವಿರದ ಆರ್ನೂರು ರೂಪಾಯಿಗೆ ಮೆಕ್ಕೆಜೋಳ ಖರೀದಿ ಮಾಡಿಕೊಂಡು ಇವತ್ತು ರೈತರ ಹತ್ರ ಇವತ್ತು ಮೆಕ್ಕೆಜೋಳ ಉಳ್ಕೊಂಡಿಲ್ಲ. ಇವತ್ತು ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ರೆ ತಡವಾಗಿ, ಆದ್ರೆ ತಡವಾಗಿ ಪ್ರಾರಂಭ ಆದ್ರೆ ಇವತ್ತು ರೈತರು ಅದನ್ನು ಹಿಡ್ಕೊಂಡು ಕೂರ್ತಕ್ಕಂಥ ಶಕ್ತಿ ಇಲ್ಲ. ಯಾಕಂದ್ರೆ ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ ಇಲ್ಲ, ವೇರ್ಹೌಸ್ ವೇರ್ಹೌಸ್ ವ್ಯವಸ್ಥೆ ಸಮರ್ಪಕವಾಗಿಲ್ಲ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು ಅಸಹಾಯಕರಾಗಿ ಕೇಂದ್ರ ಸರ್ಕಾರ ಎರಡ್ ಸಾವಿರದ ನಾನ್ನೂರು ಇವತ್ತು ದರವನ್ನ ಫಿಕ್ಸ್ ಮಾಡಿದ್ರು ಸಹ ಇವತ್ತು ಸಾವಿರದ ಆರುನೂರು, ಸಾವಿರದ ಏಳ್ನೂರು ರೂಪಾಯಿಗೆ ಮೆಕ್ಕೆಜೋಳ ಮಾಡ್ತಾ ಮಾರ್ತಕ್ಕಂಥ ಕೆಲಸ ಇವತ್ತು ಆಗಿದೆ. ಇದಕ್ಕೆ ರಾಜ್ಯ ಸರ್ಕಾರವೇ ಹೊಣೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ವಿಶೇಷವಾಗಿ ಕಲ್ಯಾಣ ಕಲ್ಯಾಣ ಕರ್ನಾಟಕ, ಇವತ್ತು ಗುಲ್ಬರ್ಗ, ಯಾದಗಿರಿ ಜಿಲ್ಲೆಗಳ ಆ ಭಾಗದಲ್ಲಿ ಅತಿ ಹೆಚ್ಚು ತೊಗರಿಯನ್ನು ಬೆಳೀತಾರೆ ಮಾನ್ಯ ಸಭಾಧ್ಯಕ್ಷರೇ.
ಓಕೆ
ಗುಲ್ಬರ್ಗ ಜಿಲ್ಲೆ ಒಂದರಲ್ಲೇ ಸುಮಾರು ಆರು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ನಲ್ಲಿ ಅಲ್ಲಿ ತೊಗರಿಯನ್ನ ಬೆಳೀತಕ್ಕಂಥದ್ದು. ಇವತ್ತು ಕಲಬುರಗಿ ಜಿಲ್ಲೆನಲ್ಲಿ ಏನು ಜೂನ್ ಜುಲೈಲಿ ಅಧಿಕ ಅಧಿಕ ಮಳೆ ಆಗಿ ಚಿತ್ತಾಪುರ, ಸೇಡಂ, ಚಿಂಚೋಳಿ, ಕಮಲಾಪುರ, ಜೇವರ್ಗಿ, ಆಳಂದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಳೆ ಜಾಸ್ತಿಯಾಗಿ ಅಲ್ಲಿ ಬೆಳೀತಕ್ಕಂಥ ಉದ್ದು, ಹೆಸರು, ತೊಗರಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು. ಮಾನ್ಯ ಸಭಾಧ್ಯಕ್ಷರೇ, ತಮ್ಮ ಗಮನ ತಮ್ಮ ಮುಖೇನ ಸರ್ಕಾರದ ಗಮನಕ್ಕೆ ತರ್ತೇನೆ.
ಸರಿ,
ಏನು ತೊಗರಿ ಬೆಳೀತಾ ಇದ್ದಾರೆ, ಶೇಕಡ ಎಂಬತ್ತು ಪರ್ಸೆಂಟ್ ಅಷ್ಟು ಮಾನ್ಯ ಸಭಾಧ್ಯಕ್ಷರೇ, ಎಂಬತ್ತು ಪರ್ಸೆಂಟ್ ಅಷ್ಟು ತೊಗರಿ ಬೆಳೆ ಇವತ್ತು ಸಂಪೂರ್ಣ ನಾಶ ಆಗಿರ್ತಕ್ಕಂಥದ್ದು. ಇದಕ್ಕೆ ರಾಜ್ಯ ಸರ್ಕಾರದಿಂದ ಆ ಒಂದು ಆ ಸಮಸ್ಯೆಗೆ ಸ್ಪಂದನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇನ್ನೂ ಕೂಡ ಒಂದು ಹೆಜ್ಜೆನೂ ಕೂಡ ಮುಂದಿಟ್ಟಿಲ್ಲ ಅನ್ನೋದನ್ನ ನಾನು ಮಾನ್ಯ ಸಭಾಧ್ಯಕ್ಷ ಸಂದರ್ಭದಲ್ಲಿ ತಮ್ಮ ಮುಖೇನ ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ತುಂಗಭದ್ರಾ ವಿಚಾರದಲ್ಲಿ, ಇವತ್ತು ತುಂಗಭದ್ರಾ ಅಣೆಕಟ್ಟಿನ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ಆಗಿದೆ.
ಓಕೆ.
ಇವತ್ತೇನು ಮೂವತ್ತ ಆಗಸ್ಟ್ ಹತ್ತು ಇಪ್ಪತ್ತು ಇಪ್ಪತ್ನಾಲ್ಕರಂದು ಮೂವತ್ಮೂರು ಏನು ಇವತ್ತು ಕ್ರಸ್ಟ್ ಗೇಟ್ ಒಂದು ಕುಸಿದು ಬಿತ್ತು. ಅವತ್ತೇ ಮಾನ್ಯ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ಬದಲಾವಣೆ ಮಾಡಬೇಕು ಅಂತೇಳಿನೂ ಎಕ್ಸ್ಪರ್ಟ್ಸ್ಗಳು ಒಪಿನಿಯನ್ ಕೊಟ್ಟಿದ್ರು, ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಆದ್ರೆ ಒಂದು ವರ್ಷ ಆದ್ರೂ ಸಹ ಮೂರು ತಿಂಗಳಲ್ಲೇ ನಾವೆಲ್ಲ ಗೇಟ್ಗಳನ್ನ ತೆಗೆದು ಹೊಸ ಗೇಟ್ಗಳನ್ನ ಹಾಕ್ತೀವಿ ಅಂತ ಹೇಳಿದ್ರು ಸಹ ಇವತ್ತಿಗೂ ಕೂಡ ಆ ಹೊಸ ಗೇಟ್ಗಳನ್ನ ಅಳವಡಿಸೋದಕ್ಕೆ ಸಾಧ್ಯ ಆಗಿಲ್ಲ. ಇದ್ರ ಪರಿಣಾಮ ಏನು? ಇವತ್ತು ಕೊಪ್ಪಳ ಇರ್ಬೋದು, ರಾಯಚೂರು ಇರ್ಬೋದು, ಕೊಪ್ಪಳ, ರಾಯಚೂರು, Ballari ಭಾಗದ ರೈತರು ಎರಡನೇ ಬೆಳೆ ಬೆಳೆದಿಂದ ಇವತ್ತು ವಂಚಿತರಾಗಿದ್ದಾರೆ.
ವಿಜೇಂದ್ರ ಅವರೇ, ವಿಜೇಂದ್ರ ಅವರೇ, ನೀವು ಮಾತಾಡಕ್ಕೆ ನಂದು ಅಬ್ಜೆಕ್ಷನ್ ಇಲ್ಲ. Please correct yourself. Tungabhadra gate start ಆಗಿದೆ, ಆಲೆ ಒಂದು ತಿಂಗಳಾಯ್ತು.
ಸರ್ ಆಗಿಲ್ಲ ಸರ್,
ಇವತ್ತು ಎರಡನೇ ಬೆಳೆ
ವರ್ಕ್ ಸ್ಟಾರ್ಟ್
ಕೂಡ್ಸಕ್ ಸ್ಟಾರ್ಟ್ ಮಾಡಿಲ್ಲ,
ಏ ನೀವು ಕೂತ್ಕೊಳ್ಳಿ.
ಆಗಿದೆ ರೀ.
ಕೂಡ್ಸಕ್ ಶುರು ಮಾಡಿಲ್ಲ ಸರ್.
ಎರಡನೇ ಬೆಳೆ ಎರಡನೇ
ಏ ನೀವು ಒಳ್ಳೆ
ಅಲ್ಲೆಲ್ಲೋ
ಅಲ್ಲ, ನೀವು
ವರ್ಕ್
ರಿಪೇರಿ ಆಗ್ತಾ ಇದೆ.
ಕೂತ್ಕೊಳ್ಳಿ
ಸ್ಟಾರ್ಟ್ ಆಗಿದೆ,
ಅವ್ರು ಹೇಳೋದ್ ಕರೆಕ್ಟ್ ಇದೆ, ಸುಮ್ಮನೆ ರೀ ಸರ್, ಕರೆಕ್ಟ್ ಇದೆ ಅವ್ರು ಹೇಳೋದು.
ಶಂಕರ್.
ಅರೆ ವರ್ಕ್ ಸ್ಟಾರ್ಟ್ ಆಗಿದೆಯೋ ಅಲ್ಲಿ ಬಂದ್
ಆಗಿಲ್ಲ ಸರ್, ಆಗಿಲ್ಲ, ಕ್ಲೀನ್ ಮಾಡ್ತಾ ಇದ್ದಾರೆ.
ಆಯ್ತಪ್ಪ, ಅದು ನೀವು ಮತ್ತೆ ನೋಡಿ ಅದು ಆಗಿದಿಲ್ಲ ಅಂತ ನೀವ್ಯಾಕೆ ಮಾತಾಡ್ತೀರಿ ಅಲ್ಲಿ?
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಅವ್ರಿಗೆ ನಿದ್ದೆ, ನೀವ್ಯಾಕೆ ಉತ್ತರ ಕೊಡ್ತೀರಿ?
ಮೂರ್ ತಿಂಗಳು ಮೂರ್ ತಿಂಗಳಲ್ಲಿ ವರ್ಕ್ ಮೂರ್ ತಿಂಗಳಲ್ಲಿ ಎಲ್ಲ ಮೂವತ್ಮೂರು ಕ್ರಸ್ಟ್ ಗೇಟ್ ಕ್ರಸ್ಟ್ ಗೇಟ್ಗಳನ್ನ ಅಳವಡಿಸ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಒಂದು ವರ್ಷ ಆಗ್ತಾ ಬಂದ್ರು ಕೂಡ ಈಗ ಸದನ ಪ್ರಾರಂಭ ಆಗ್ತದೆ ಅಂತ ಹೇಳಿದ್ಮೇಲೆ ಮೊನ್ನೆ ಒಂದು ವಾರದ ಕೆಳಗೆ ಕ್ರಸ್ಟ್ ಗೇಟ್ ಅನ್ನ ಕೂರಿಸ್ತಕ್ಕಂಥ ಕೆಲಸ ಈಗ ಪ್ರಾರಂಭ ಮಾಡಿದ್ದಾರೆ. ನಾವು ಇವತ್ತು ಸರ್ಕಾರಕ್ಕೆ ತಮ್ಮ ಮುಖೇನ ಆಗ್ರಹ ಪಡಿಸ್ತಾ ಇರ್ತಕ್ಕಂಥದ್ದು, ಆ ಭಾಗದ ರೈತರು ಏನ್ ಅನ್ಯಾಯ ಮಾಡಿದ್ದಾರೆ, ನಮ್ಮ ಅಪೇಕ್ಷೆ ಅಥವಾ ರೈತರ ಆಗ್ರಹ ಇರ್ತಕ್ಕಂಥದ್ದು, ಆ ಭಾಗದ ರೈತರು ಎರಡನೇ ಬೆಳೆ ಬೆಳೆಯೋದಕ್ಕೇನು ಸಾಧ್ಯ ಆಗಿಲ್ಲ.
ಓಕೆ
ಆ ಎರಡನೇ ಬೆಳೆಗೆ ಆ ರೈತರಿಗೆ ಪರಿಹಾರವನ್ನು ಕೊಡುವಂತ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಒಂದು ಎಕರೆಗೆ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿನ ಆ ಭಾಗದ ರೈತರಿಗೆ ಕೊಡಬೇಕು ಅನ್ನುವ ಒತ್ತಾಯವನ್ನು ಕೂಡ ಮಾನ್ಯ ಸಭಾಧ್ಯಕ್ಷರೇ ನಾನು ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ.
ಓಕೆ ಆಯ್ತು ಜೈನ್,
ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ನೀರಾವರಿಗಳ ಯೋಜನೆಗಳ ಬಗ್ಗೆ ಯಾವ ರೀತಿ ಇವತ್ತು ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಆಯ್ತು ಸರ್, ಸಾಕಾಯ್ತು.
ನಾವು ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರಾಗ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಕೃಷ್ಣಾ ಹಿನ್ನೀರಿನಿಂದ ಅಥವಾ ಈ ಭಾಗದ ನೀರಾವರಿ ಯೋಜನೆಗಳಿಗೆ ಹೆಚ್ಚು ಹಣವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಈ ಸಂದರ್ಭ ನೆನಪು ಮಾಡ್ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನು ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ಇಷ್ಟೆಲ್ಲ ಚರ್ಚೆ ಆಗ್ತಾ ಇದೆ. ಇವತ್ತು ಐವತ್ತು ಅರವತ್ತು ವರ್ಷಗಳು ಕಳೆದರೂ ಸಹ ಯಾವ ಪ್ರಾಜೆಕ್ಟ್ ಹದಿನೆಂಟು ಹತ್ತೊಂಬತ್ತು ಸಾವಿರ ಕೋಟಿಲಿ ಪ್ರಾರಂಭ ಆಗ್ಬೇಕಾಗಿತ್ತು, ಇವತ್ತು ಒಂದು ಲಕ್ಷ ಕೋಟಿ ದಾಟಿರ್ತಕ್ಕಂಥದ್ದು. ಇವತ್ತು ಕೂಡ ಅದಕ್ಕೆ ನಾವು ಉತ್ತರವನ್ನ ಕಂಡುಕೊಳ್ಳಕ್ಕೆ ಇವತ್ತು ಕೂಡ ಸಾಧ್ಯ ಆಗಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ಓಕೆ.
ನಾನಿಲ್ಲಿ ಪ್ರಮುಖವಾಗಿ ಉಲ್ಲೇಖ ಮಾಡ್ತಾ ಇರುವಂತದ್ದು, ಇವೆಲ್ಲವೂ ಒಂದ್ ಕಡೆ ಇರಲಿ, ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಅವರು ಈ ವಿಶೇಷವಾಗಿ ಬೆಳಗಾವಿ ಜಿಲ್ಲೆ ಬಗ್ಗೆ ಹದಿನಾಲ್ಕು ಏತ ನೀರಾವರಿ ಯೋಜನೆಗಳಿಗೆ ಕ್ಯಾಬಿನೆಟ್ ಅಪ್ರೂವಲ್ ಅನ್ನು ಕೊಟ್ಟು ಟೆಂಡರ್ ಕೂಡ ಆಗಿರ್ತಕ್ಕಂಥದ್ದು. ಈ ಎಲ್ಲ ಯೋಜನೆಗಳು ಇವತ್ತಿಗೂ ಕೂಡ ಹತ್ತು ಪರ್ಸೆಂಟ್ ಪ್ರೋಗ್ರೆಸ್ ಕೂಡ ಆಗಿಲ್ಲ. ಕಾರಣ ಏನು? ಹಿಂದಿನ ಬಿಜೆಪಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆ ಅನ್ನುವ ಕಾರಣಕ್ಕೆ ಇವೆಲ್ಲವೂ ಕೂಡ ಇವತ್ತು ನೆನಗೆ ನೆನೆಗುದಿಗೆ ಬಿದ್ದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇವತ್ತು ಇಂಗ್ಳಿ ದಿಗ್ಗೇವಾಡಿ ಬ್ರಿಡ್ಜ್ ಕೂಡ ಇವೆಲ್ಲವೂ ಕೂಡ ಅಪೂರ್ಣವಾಗಿ ಇದ್ಯಾವುದೂ ಕೂಡ ಕಾಮಗಾರಿ ಆಗದೇನೆ ನಿಂತಿರ್ತಕ್ಕಂಥದ್ದು. ಶೇಕಡ ಇಪ್ಪತ್ತು ಪರ್ಸೆಂಟ್ ಪ್ರೋಗ್ರೆಸ್ ಕೂಡ ಆಗ್ತಾ ಇಲ್ಲ. ನಾನು ತಮ್ಮ ಮುಖೇನ ಗೌರವಾನ್ವಿತ ಮುಖ್ಯಮಂತ್ರಿಗಳ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ಬೆಳಗಾವಿ ಜಿಲ್ಲೆ ಇರ್ಬೋದು, ಉತ್ತರ ಕರ್ನಾಟಕದ ಯಾವುದೇ ನೀರಾವರಿ ಯೋಜನೆ ಬಗ್ಗೆ ತಾವೇ ಹೇಳಿದ್ರಿ ನಮ್ಮ ನಡೆ ಕೃಷ್ಣೆಯ ಕಡೆಗೆ ಅಂತ ಹೇಳಿ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾವು ಐದು ವರ್ಷದಲ್ಲಿ ಒಂದೂವರೆ ಲಕ್ಷ ಕೋಟಿ ರೂಪಾಯಿಗಳನ್ನ ನಾವು ನೀರಾವರಿ ಯೋಜನೆಗಳಿಗೆ ಕೊಡ್ತೇವೆ ಅಂತ ಹೇಳ್ತಾ ಇದ್ರಿ. ಆದ್ರೆ ನಿಮ್ಮ ಸರ್ಕಾರ ಬಂದು ಅವಾಗಲೂ ಕೂಡ ಐದು ವರ್ಷ ಕಂಪ್ಲೀಟ್ ಮಾಡಿದಿರಿ, ಇವತ್ತು ಕೂಡ ಎರಡೂವರೆ ವರ್ಷ ಕಳೆದಿದೆ. ಪ್ರತಿ ವರ್ಷ ನಿಮ್ಮ ಆಶ್ವಾಸನೆಯಂತೆ ನೀವೇನು ಚುನಾವಣೆ ಸಂದರ್ಭದಲ್ಲಿ ಅಥವಾ ಪ್ರಣಾಳಿಕೆಯಲ್ಲಿ ಒಂದೂವರೆ ಲಕ್ಷ ಕೋಟಿ ಕೊಡ್ತೀವಿ ಅಂತ ಹೇಳಿದ್ರೆ ಪ್ರತಿ ವರ್ಷ ಈ ವರ್ಷದ ಈ ಪೀರಿಯಡ್ ತೆಗೆದು ತೆಗೆದುಕೊಂಡ್ರು ಕೂಡ ಎರಡೂವರೆ ವರ್ಷ ಆಗಿದೆ, ಇಷ್ಟೊತ್ತಿಗಾಲೇ ಎಪ್ಪತ್ತೈದು ಸಾವಿರ ಕೋಟಿ ಕೊಡಬೇಕಾಗಿತ್ತು.
ಆಯ್ತು,
ಎಪ್ಪತ್ತೈದು ಸಾವಿರ ಕೋಟಿ ಕೊಡೋದ್ರಲ್ಲಿ ಮಾನ್ಯ ಸಭಾಧ್ಯಕ್ಷರೇ ಇಪ್ಪತ್ತು ಸಾವಿರ ಕೋಟಿನೂ ಕೂಡ ಈ ಸರ್ಕಾರಕ್ಕೆ ಇವತ್ತು ಕೊಡೋದಕ್ಕೆ ಆಗಿಲ್ಲ ಅಂತಕ್ಕಂಥದ್ದು ದುರ್ದೈವ.
ಓಕೆ.
ಇದರಿಂದನೇ ಗೊತ್ತಾಗ್ತದೆ ಮಾನ್ಯ ಸಭಾಧ್ಯಕ್ಷರೇ, ಇದರಿಂದನೇ ಗೊತ್ತಾಗ್ತದೆ ಈ ರಾಜ್ಯ ಸರ್ಕಾರ ಇವತ್ತು ಉತ್ತರ ಕರ್ನಾಟಕದ ಬಗ್ಗೆ ಆಗ್ಲಿ, ಈ ಭಾಗದ ನೀರಾವರಿ ಯೋಜನೆಗಳ ಬಗ್ಗೆ ಆಗ್ಲಿ ಕಿಂಚಿತ್ತೂ ಕೂಡ ಕಾಳಜಿ ಇಲ್ದೇನೆ ಇವತ್ತು ಅನುದಾನ ಕೊಡದೇ ಇರ್ತಕ್ಕಂಥದ್ದು ನಾವು ಈ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಮಾನ್ಯ ಸಭಾಧ್ಯಕ್ಷರೇ, ಕೊನೆ ಒಂದು ವಿಚಾರ ನನ್ನ ತಮ್ಮ ಗಮನಕ್ಕೆ ತಂದು ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ನಿರುದ್ಯೋಗದ ಸಮಸ್ಯೆ, ನಿರುದ್ಯೋಗದ ಸಮಸ್ಯೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ.